ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ರೈತರ ಬ್ಯಾಂಕ್ ಖಾತೆಗೆ ಮಧ್ಯಂತರ ಬೆಳೆ ವಿಮೆ ಪರಿಹಾರ ಸಂದಾಯವಾಗಿದೆ. ಹೌದು, ಎಕರೆಗೆ ಮೂರು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ರೂಪಾಯಿ ಮಧ್ಯಂತರ ಬೆಳೆ ವಿಮೆ ರೈತರ ಖಾತೆಗೆ ಜಮೆಯಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತ್ನಾಲ್ಕನೆಯ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಮಳೆಯ ಕೊರತೆಯಿಂದಾಗಿ ರೈತನ ಬೆಳೆ ಹಾನಿಯಾಗಿದ್ದು, ವಿಮಾ ಕಂಪನಿಯಿಂದ ರೈತರಿಗೆ ಈ ಬಾರಿ ಅತಿ ಹೆಚ್ಚು ವಿಮೆ ಸಿಕ್ಕಿದೆ. ಹೌದು, ಅದು ಕೂಡ ಹೆಸರು ಬೆಳೆಗೆ ರೈತರಿಗೆ ವಿಮೆ ಪರಿಹಾರ ಮಂಜೂರಾಗಿದೆ. ರಾಜ್ಯದಲ್ಲಿ ಹೆಸರು ಬೆಳೆಗೆ ಒಟ್ಟು ನಲವತ್ತೆರಡು ಕೋಟಿ ರೂಪಾಯಿ ಒನ್ ಟೈಮ್ ಸೆಟಲ್ಮೆಂಟನ್ನು ಖಾಸಗಿ ವಿಮಾ ಕಂಪನಿಗಳು ಒಪ್ಪಿಕೊಂಡು ಇದೀಗ ಬಿಡುಗಡೆಯನ್ನ ಮಾಡಿದೆ. ಅದರಲ್ಲಿ ಗದಗ ಜಿಲ್ಲೆಗೆ ಸಿಂಹಪಾಲು ದೊರೆತಿದೆ. ಒಟ್ಟಾರೆಯಾಗಿ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ ಹಣ ಗದಗ ಜಿಲ್ಲೆಗೆ ದೊರಕಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ರೈತನ ಬ್ಯಾಂಕ್ ಖಾತೆಗೆ ಅಂದರೆ ಹೆಸರು ಬೆಳೆಯನ್ನು ಬೆಳೆದಿರುವ ರೈತನ ಬ್ಯಾಂಕ್ ಖಾತೆಗೆ ವಿಮೆ ಕಂತು ಈಗ ಜಮೆಯಾಗುತ್ತಿದೆ. ಉಳಿದ ಒಂದು ರೈತರ ಬ್ಯಾಂಕ್ ಖಾತೆಗೂ ಕೂಡ ಇನ್ನೂ ಹದಿನೈದು ದಿನದ ಒಳಗಾಗಿಯೇ ಜಮೆಯಾಗಲಿದೆ. ಹೌದು, ಶೇಕಡ ಇಪ್ಪತ್ತೈದರಷ್ಟು ಹಣವನ್ನು ಈಗಾಗಲೇ ರೈತರ ಬ್ಯಾಂಕ್ ಖಾತೆಗೆ ಜಮೆಯನ್ನು ಮಾಡಲು ತೀರ್ಮಾನವನ್ನು ಕೈಗೊಳ್ಳಲಾಗಿತ್ತು. ಹಾಗೆ ಈಗಾಗಲೇ ಡಿ ಬಿ ಟಿ ಮೂಲಕ ಬೆಳೆ ವಿಮೆ ಪರಿಹಾರ ನೀಡುವ ಪ್ರಕ್ರಿಯೆ ಚಾಲನೆಯಲ್ಲಿ ದೊರಕಿತ್ತು. ಇನ್ನು ಹದಿನೈದು ದಿನದ ಒಳಗಾಗಿ ಜಿಲ್ಲೆಯ ಹಾಗೂ ರಾಜ್ಯದ ಎಲ್ಲ ರೈತರಿಗೆ ಅಂದರೆ ಹೆಸರು ಬೆಳೆಯನ್ನು ಬೆಳೆದಿರುವ ರೈತರಿಗೆ ನಲವತ್ತೆರಡು ಕೋಟಿ ರೂಪಾಯಿ ವಿಮೆ ಕಂಪನಿಯಿಂದ ಬಿಡುಗಡೆಯಾಗಿದೆ. ಪ್ರತಿ ಹೆಕ್ಟೇರಿಗೆ ರೈತರು ಆರುನೂರ ಅರವತ್ತೈದು ರೂಪಾಯಿ ಕಂತನ್ನು ಪಾವತಿಯನ್ನು ಮಾಡಿ ವಿಮೆಯನ್ನು ಮಾಡಿಸಿಕೊಂಡಿದ್ದರು. ಅದರ ಒಂದು ಪರಿಣಾಮವಾಗಿ ಇದೀಗ ರೈತನಿಗೆ ಎಕರೆಗೆ ಮೂರು ಸಾವಿರ ರೂಪಾಯಿನಷ್ಟು ಹಣ ಬಂದು ಜಮೆಯಾಗುತ್ತಿದೆ. ಸರಾಸರಿಯಾಗಿ ಒಬ್ಬ ರೈತನಿಗೆ ಎರಡು ಸಾವಿರ ರೂಪಾಯಿನಿಂದ ಹತ್ತು ಸಾವಿರ ರೂಪಾಯಿ ತನಕ ರೈತನ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಕಂಪನಿಯಿಂದ ವಿಮೆ ಮೊತ್ತ ಜಮೆಯಾಗುತ್ತಿದೆ. ಹಾಗೆ ವಿವಿಧ ಒಂದು ತಾಲೂಕುಗಳ ಮಾಹಿತಿಯನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡಬಹುದಾಗಿದೆ. ಹೌದು, ಗದಗ ಜಿಲ್ಲೆಯ ತಾಲೂಕುಗಳ ಒಂದು ರೈತರಿಗೆ ಎಷ್ಟು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿದೆ ಎಂಬ ಮಾಹಿತಿಯನ್ನು ಸ್ಕ್ರೀನ್ ಮೇಲೂ ಕೂಡ ನೀವು ನೋಡಬಹುದಾಗಿದೆ. ಈಗ ಮುಂದಿನ ಒಂದು ವಿಡಿಯೋದಲ್ಲಿ ಹಾವೇರಿ ಜಿಲ್ಲೆಗೂ ಕೂಡ ಬಿಡುಗಡೆಯಾಗಿರುವ ಮಾಹಿತಿಯನ್ನು ವಿಮಾ ಕಂಪನಿ ತಿಳಿಸಿದ್ದು, ಆ ಒಂದು ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸಲಾಗುವುದು ಮುಂದಿನ ಒಂದು ವಿಡಿಯೋದಲ್ಲಿ. ಒಟ್ಟಿನಲ್ಲಿ ಗದಗ ಜಿಲ್ಲೆಯಲ್ಲಿ ಪ್ರಸ್ತುತವಾಗಿ ರೈತರ ಬ್ಯಾಂಕ್ ಖಾತೆಗೆ ಹೆಸರು ಬೆಳೆಗೆ ವಿಮೆ ಸಂದಾಯವಾಗಿದೆ. ನೀವು ಕೂಡ ಹೆಸರು ಬೆಳೆಯನ್ನು ಬೆಳೆದಿದ್ದಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೂ ಕೂಡ ವಿಮೆ ಈಗ ಜಮೆಯಾಗಲಿದೆ. ಹೌದು, ಈಗ ರೈತರ ಬ್ಯಾಂಕ್ ಖಾತೆಗೆ ವಿಮೆ ಏಕೆ ಜಮವಾಗುತ್ತಿದೆ ಎಂದಲ್ಲಿ ಮುಂದಿನ ಸಾಲಿನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ಜೂನ್ ಅಥವಾ ಜುಲೈ ತಿಂಗಳಿನಲ್ಲಿ ಮುಂಗಾರು ಆರಂಭವಾಗಲಿದೆ. ಆವಾಗ ಮತ್ತೆ ರೈತರು ವಿಮೆಯನ್ನು ಮಾಡಿಸಬೇಕು, ವಿಮಾ ಕಂಪನಿಯ ಮೇಲೆ ಭರವಸೆ ಇರಬೇಕು ಎಂದು ರೈತರಿಗೆ ಇದೀಗ ಸ್ವಲ್ಪ ಪ್ರಮಾಣದಲ್ಲಿ ಮಧ್ಯಂತರ ಬೆಳೆ ವಿಮೆ ಪರಿಹಾರ ವಿಮಾ ಕಂಪನಿಗಳು ಬಿಡುಗಡೆಯನ್ನು ಮಾಡಲು ಮುಂದಾಗಿವೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ.